Hello everyone, how are you all? So welcome to my YouTube channel Study Time with Vivek. ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರತಕ್ಕಂತಹ ಪ್ರಥಮ ಭಾಷೆ ಪರೀಕ್ಷೆಯನ್ನು ಎಲ್ಲರೂ ಚೆನ್ನಾಗಿ ಬರೆದು ಉತ್ತಮ ಅಂಕ ಗಳಿಕೆಯಲ್ಲಿ ಮುನ್ನುಗ್ತಿದ್ದೀರಾ ಅಂತ ಅನ್ಕೊತ, ಸೊ ಇಪ್ಪತ್ತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಕ್ಕಂತಹ ಗಣಿತ ವಾರ್ಷಿಕ ಪರೀಕ್ಷೆಗೆ ಎಲ್ಲರೂ ಉತ್ತಮ ರೀತಿಯಲ್ಲಿ ತಯಾರಿ ಮಾಡ್ತಾ ಇದ್ದೀರಿ. ಸೊ ಆ ತಯಾರಿಯಲ್ಲಿ ಒಂದು ಹೆಜ್ಜೆ ಎನ್ನುವಂತೆ ಇವತ್ತು ನಾನು ನಿಮ್ಮ ಮುಂದೆ ಒಂದು ಅತಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮತ್ತು ನಿಮ್ಮ ಗಣಿತ ಪರೀಕ್ಷೆಗೆ ಸಹಾಯಕಾರಿಯಾಗತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮತ್ತು ಮಾದರಿ ಉತ್ತರಗಳನ್ನು ನಾನು ನಿಮ್ಮ ಮುಂದೆ ಇವತ್ತೇ ವ್ಯಕ್ತಪಡಿಸ್ತಾ ಇದ್ದೀನಿ. ಸೊ ಎರಡು ಸಾವಿರದ ಇಪ್ಪತ್ತೈದರ ಗಣಿತ ವಾರ್ಷಿಕ ಪರೀಕ್ಷೆಗೆ ಸಹಾಯಕಾರಿಯಾಗ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು. ಸೊ ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ವಿಡಿಯೋನ ಪ್ರಾರಂಭಿಸೋಣ. ಸೊ ಮತ್ತು ವಿದ್ಯಾರ್ಥಿಗಳೇ, ಮೊದಲನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು. ಸೊ ಸರಿಯಾದ ಆಯ್ಕೆ ಸ್ಕ್ವೇರ್ ರೂಟ್ ಆಫ್ ಫೋರ್ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ y is equal to P of x ನಕ್ಷೆಯನ್ನು ಕೊಡಲಾಗಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯು. ಸೊ ಸರಿಯಾದ ಉತ್ತರ ಆಪ್ಷನ್ ಎ ಸೊನ್ನೆ. ಮುಂದಿನ ಪ್ರಶ್ನೆ, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯ ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತವೆ. ಅವುಗಳಲ್ಲಿ ಒಂದು ಸಮೀಕರಣವು two x plus three y minus eight is equal to zero ಆದರೆ ಇನ್ನೊಂದು ಸಮೀಕರಣವು. ಸೊ ಉತ್ತರ A is equal to four x plus six y minus nine is equal to zero. ವರ್ಗ ಸಮೀಕರಣದ ಆದರ್ಶ ರೂಪವು. ಸೊ ಸರಿಯಾದ ಉತ್ತರ C A x square plus b x plus c equal to zero. A x one y one ಮತ್ತು B x two y two ಬಿಂದುಗಳ ನಡುವಿನ ದೂರವು. ಸೊ ಉತ್ತರ A is equal A square root of x two minus x one whole square plus y two minus y one whole square. ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ. ಸೊ ಸರಿಯಾದ ಉತ್ತರ A n is equal to A plus into bracket n minus one into d. ಹಂತ ವಿಚಲನಾ ವಿಧಾನದಲ್ಲಿ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯುವಂತಹ ಸೂತ್ರ. ಸೊ ಸರಿಯಾದ ಉತ್ತರ B is equal to x is equal to A plus summation of F I U I divide by summation of F I H.
ಮುಂದಿನ ಪ್ರಶ್ನೆ, ತ್ರಿಕೋನ A B C nearly equals to ತ್ರಿಕೋನ ಡಿ ಇ ಎಫ್ ಆದಾಗ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು. ಸೊ ಸರಿಯಾದ ಉತ್ತರ A B divide by D E is equal to B C divide by E F is equal to A C divide by D F. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಅಂಕದ ಪ್ರಶ್ನೆಗಳು. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅವನ್ನು ಬರೆಯಿರಿ. ಉತ್ತರ ಒಂದು. ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ, ಮತ್ತಮ ಘಾತ. ಸೊ ಉತ್ತರ ಮೂರು. Two x minus five y is equal to four, sorry two x minus five y plus four is equal to zero ಮತ್ತು two x plus y minus eight equal to zero ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಬರೆಯಿರಿ. ಒಂದು ಪರಿಹಾರ ಅಥವಾ ಅನನ್ಯ ಪರಹ ಪರಿಹಾರ A one divide by A two is equal to two by two is equal to one, B one by B two is equal to minus five by one is equal to minus five. So A one divide by A two if it's not equals to B one by B two. So ಮುಂದಿನ ಪ್ರಶ್ನೆ, x square minus nine is equal to zero ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಬರೆಯಿರಿ. B square minus four A C equal to zero square minus four into one into minus nine is equal to zero plus thirty six is equal to thirty six. So ಮೂಲಗಳು ವಾಸ್ತವ ಮತ್ತು ಭಿನ್ನ. A five four B one four ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. Five plus one divide by two, four plus four divide by two is equal to three four. Sine square ninety degree ಇದರ ಬೆಲೆಯನ್ನು ಕಂಡುಹಿಡಿಯಿರಿ. Sine square ninety degree is equal to one square is equal to one. ಸಂಭವನೀಯತೆಗೆ ಸಂಬಂಧಿಸಿದಂತೆ ಇ ಎಂಬುದು ಒಂದು ಘಟನೆಯಾದರೆ ಪಿ ಇ ಪಿ ಇ ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಸರಿಯಾದ ಉತ್ತರ P E is equal to P E is equal to one. So ಮುಂದಿನ ಪ್ರಶ್ನೆ, ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿ ಇಪ್ಪತ್ತೈದು ಮತ್ತು ಮಧ್ಯಾಂಕವು ನಲವತ್ತು ಆದರೆ ಅವುಗಳ ಬಹುಲಕವನ್ನು ಕಂಡುಹಿಡಿಯಿರಿ. ಸೊ ಈ ರೀತಿಯಾಗಿ ನಾವು ಸಮಸ್ಯೆಯನ್ನು ಬಿಡಿಸಬೇಕಾಗತ್ತೆ. ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ, three into forty is equal to ಬಹುಲಕ plus two into twenty five. So ಸರಳೀಕರಣ ಮಾಡಿದಾಗ ಬಹುಲಕ is equal to ಒಂದರ ಇಪ್ಪತ್ತು ಮೈನಸ್ ಐವತ್ತು is equal to ಎಪ್ಪತ್ತು. ಸೊ ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಅಂಕಗಳ ಪ್ರಶ್ನೆಗಳು. ಮೂರು ಐದು ಏಳು ಡ್ಯಾಶ್ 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 ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತಗಳನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ is equal to ಮೂರು, D is equal to five minus three is equal to two, N is equal to ಇಪ್ಪತ್ತು, ಎಸ್ ಟ್ವೆಂಟಿ. ಹೌದಾ? ಸೊ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ. ಸೊ ಈ ರೀತಿಯ ಸೂತ್ರವನ್ನು ಬಳಸಬೇಕಾಗ್ತದೆ. S N is equal to N by two into bracket two A plus N in minus one bracket closed into D. So ಬೆಲೆಗಳನ್ನು ಅದರಲ್ಲಿ ನಮೂದಿಸ್ತಾ ಲೆಕ್ಕವನ್ನು ಮಾಡಿದಾಗ ಬರ್ತಕ್ಕಂಥ ಉತ್ತರ ನಾಲ್ಕುನೂರ ನಲವತ್ತು. ಸೊ ಮುಂದಿನ ಪ್ರಶ್ನೆ, ಈ ಕೆಳಗಿನ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ. X plus y is equal to eight, x minus y is equal to two.
X plus y is equal to eight, x minus y is equal to two. So ಈ ರೀತಿಯಾಗಿ ಆ ಸಮಸ್ಯೆಯನ್ನು ಬಿಡಿಸ್ತಾ ಬಿಡಿಸ್ತಾ ನಮಗೆ ಬರ್ತಕ್ಕಂಥ ಉತ್ತರ x is equal to five, y is equal to three. ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇ ಪ್ರಶ್ನೆ, x square plus four x minus sixty is equal to zero ಈ ಸಮೀಕರಣ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. X square plus four x minus sixty is equal to zero. So ಬೆಲೆಗಳನ್ನು ಅವುಗಳಲ್ಲಿ ನಮೂದಿಸಿದಾಗ ಬರ್ತಕ್ಕಂಥ ಉತ್ತರ x is equal to minus ten ಅಥವಾ x is equal to minus six. ಮೂರು ಒಂದು ಮತ್ತು ಸೊನ್ನೆ ಎಕ್ಸ್ ಬಿಂದುಗಳ ನಡುವಿನ ದೂರ ಐದು ಮಾನಗಳಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. So d is equal to square root of x two minus x one whole square minus y two minus y one whole square. So ಬೆಲೆಗಳನ್ನು ಅದರಲ್ಲಿ ನಮೂದಿಸಿದಾಗ ಸೊ ಸಿಗ್ತಕ್ಕಂತಹ ಎಕ್ಸ್ನ ಬೆಲೆ x is equal to five ಆಗ್ಬೋದು ಅಥವಾ x is equal to minus ಮೂರು ಸಹ ಆಗ್ಬೋದು. ಈ ಪ್ರಶ್ನೆಯನ್ನು ಬಹಳ ಸಾರಿ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಇದನ್ನು ಮಕ್ಕಳು ಚೆನ್ನಾಗಿ ತಯಾರಿ ಮಾಡ್ಕೊಳ್ಬೇಕು. ಒಂದು ವೃತ್ತವು ಮೈನಸ್ ಸೆವೆನ್ ಒನ್ ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರವು ಮೈನಸ್ ಫೈವ್ ಫೋರ್ ಆಗಿದ್ದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಸೊ ಈ ರೀತಿಯಾಗಿ ನಮಗೆ ಸಹಾಯ ಮಾಡ್ತಕ್ಕಂಥ ಸೂತ್ರ d is equal to square root of x two minus x one whole square minus y two minus y one whole square. So ಬೆಲೆಗಳನ್ನು ಅವುಗಳಲ್ಲಿ ನಮೂದಿಸಿ ವೃತ್ತದ ತ್ರಿಜ್ಯ is equal to square root of ಹದಿಮೂರು ಮಾನಗಳು. A two minus two B minus seven four ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದು ಪಿ ಎಕ್ಸ್ ವೈ ಆದರೆ ಎಕ್ಸ್ ಮತ್ತು ವೈಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಬೆಲೆಗಳನ್ನು ನಮೂದಿಸಲಿಕ್ಕೆ ಸಹಾಯಕಾರಿಯಾಗ್ತಕ್ಕಂತಹ ಸೂತ್ರ P X Y into bracket M one x two plus M two x one divided by M one M M one plus M one M one y two plus M two y one divide by M one plus M one. So ಬೆಲೆಗಳನ್ನು ಅವುಗಳಲ್ಲಿ ನಮೂದಿಸಿದಾಗ ನಮಗೆ ಸಿಗ್ತಕ್ಕಂಥ ಉತ್ತರ ಮೈನಸ್ ಒನ್ ಸೊನ್ನೆ. ಚಿತ್ರದಲ್ಲಿ ಕಾಸೆಕ್ ಥೀಟಾ ಮತ್ತು ಟ್ಯಾನ್ ಥೀಟಾಗಳ ಬೆಲೆ ಕಂಡುಹಿಡಿಯಿರಿ. ಸೊ ಚಿತ್ರದಲ್ಲಿ ಗಮನಿಸಿದಂತೆ B C is equal to square root of A C square minus A B square. ಬೆಲೆಗಳನ್ನು ಅದರಲ್ಲಿ ನಮೂದಿಸಿದಾಗ ಬಿ ಸಿನ ಬೆಲೆ ಎಂಟಾಗುತ್ತೆ. Cosec theta is equal to A C divide by A B. So ten divide by six ಅಂತಂದರೆ ಫೈವ್ ಬೈ ತ್ರೀ ಆಗುತ್ತೆ. So tan theta is equal to A B by B C, ಆರು ಡಿವೈಡ್ ಬೈ ಎಂಟು ಅಂದರೆ ತ್ರೀ ಮೂರು ಡಿವೈಡ್ ಬೈ ನಾಲ್ಕು ಉತ್ತರ. ತ್ರಿಭುಜ ಎ ಬಿ ಸಿಯಲ್ಲಿ ಕೋನ್ ಬಿ ನೈಂಟಿ ಡಿಗ್ರಿ ಆದರೆ ಎರಡು sine A into cos A is equal to one ಎಂದು ಸಾಧಿಸಿ. ಆ ಸಾಧನೆಯನ್ನು ಮಾಡಲಿಕ್ಕೆ ಸಹಾಯಕಾರಿಯಾಗ್ತಕ್ಕಂತಹ ಸೂತ್ರಗಳನ್ನು ನೋಡೋಣ. A C is equal to square root of A B square plus B C square. So ಬೆಲೆಗಳನ್ನೆಲ್ಲವುಗಳನ್ನು ನಮೂದಿಸಿದಾಗ ಸೊ ಎರಡು sine A into cos A is equal to ಎರಡು ಗುಂಡ್ಲೆ one by square root of two into one by square root of two is equal to two into one by two is equal to one.
ಸೊ ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗೆ ಸಂಖ್ಯೆಗಳನ್ನು ನಮೂದಿಸಿರುವ ಒಟ್ಟು ಇಪ್ಪತ್ತು ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಅದು ಪೂರ್ಣ ವರ್ಗವಾಗಿರುವ ಸಂಭವನೀಯತೆಯ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. So N S is equal to twenty, A is equal to one four nine sixteen, N A is equal to four. So P A is equal to N A divide by N S, ನಾಲ್ಕು ಡಿವೈಡ್ ಬೈ ಇಪ್ಪತ್ತು ಅಂದರೆ ಒನ್ ಡಿವೈಡ್ ಬೈ ಫೈವ್ ಆಗುತ್ತೆ. ಚಿತ್ರದಲ್ಲಿ A B is equal to A C ಆದರೆ B Q is equal to Q C ಎಂದು ಸಾಧಿಸಿ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ಇದನ್ನು ಸಾಧಿಸಬಹುದು. ಸೊ ಮುಂದಿನ ಪ್ರಶ್ನೆ ಮೂರು ಅಂಕಗಳ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. P X is equal to X into bracket X minus four ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಮತ್ತು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳಿ ನೋಡಿ. ಸೊ ಬೆಲೆಗಳನ್ನು ಈ ರೀತಿ ಅದರಲ್ಲೇ ತುಂಬಿ ಉತ್ತರವನ್ನು ಈ ರೀತಿಯಾಗಿ ಕಂಡುಹಿಡಿಯಬಹುದು. ಸೊ ಮುಂದಿನ ಪ್ರಶ್ನೆ, ಒಂದು ತ್ರಿಭುಜದ ಪಾದವು ಅದರ ಎತ್ತರದ ಎರಡಕ್ಕಿಂತ ಎರಡರಷ್ಟಕ್ಕಿಂತ ನಾಲ್ಕು ಸೆಂಟಿಮೀಟರ್ ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣವು ನಲವತ್ತೆಂಟು ಸ್ಕ್ವೇರ್ ಸೆಂಟಿಮೀಟರ್ ಆದರೆ ಆ ತ್ರಿಭುಜದ ಪಾದ ಮತ್ತು ಎತ್ತರವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ನಾವು ತ್ರಿಭುಜದ ವಿಸ್ತೀರ್ಣ ಸೂತ್ರವನ್ನು ಬರೀಬೋದು. ತ್ರಿಭುಜ ವಿಸ್ತೀರ್ಣ is equal to one by two B H. So ಬೆಲೆಗಳನ್ನು ಅವುಗಳಲ್ಲಿ ನಮೂದಿಸಿ ಸೊ ಲೆಕ್ಕಿಸಿದಾಗ ನಮಗೆ ಈ ರೀತಿ ನಾವು ಲೆಕ್ಕವನ್ನು ಬಿಡಿಸಬೇಕಾಗತ್ತೆ. ಸೊ ತ್ರಿಭುಜದ ಪಾದ is equal to ಹದಿನಾರು ಸೆಂಟಿಮೀಟರ್ ಬರುತ್ತೆ, ತ್ರಿಭುಜದ ಎತ್ತರ ಆರು ಸೆಂಟಿಮೀಟರ್ ಬರುತ್ತೆ. ಒಂದು ಶಾಲೆಯಲ್ಲಿನ ಕೆಲವು ವಿದ್ಯಾರ್ಥಿಗಳು ಒಂದು ಪ್ರವಾಸವನ್ನು ಯೋಚಿಸಿದರು. ಆ ಪ್ರವಾಸದಲ್ಲಿ ಆಹಾರಕ್ಕಾಗಿ ತಗಲುವ ಒಟ್ಟು ಖರ್ಚು ಒಂಬತ್ನೂರು ರೂಪಾಯಿಗಳು. ಕಾರಣಾಂತರಗಳಿಂದ ಹತ್ತು ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗಲು ಸಾಧ್ಯವಾಗದಿರುವುದರಿಂದ ಪ್ರತಿಯೊಬ್ಬರಿಗೂ ಹದಿನೈದು ರೂಪಾಯಿಗಳು ಹೆಚ್ಚಾದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ನಾವು ಒಂದು ಕೋಷ್ಟಕವನ್ನು ಮಾಡಿಕೊಂಡು ವಿದ್ಯಾರ್ಥಿಗಳ ಸಂಖ್ಯೆ, ಪ್ರತಿ ವಿದ್ಯಾರ್ಥಿಗೆ ತಗಲ್ತಕ್ಕಂತಹ ಆಹಾರದ ವೆಚ್ಚ ಇವುಗಳೆಲ್ಲವುಗಳನ್ನು ಅದರಲ್ಲಿ ನಮೂದಿಸಿ ಬೆಲೆಗಳನ್ನು ಆ ಸೂತ್ರದಲ್ಲಿ ನಮೂದಿಸ್ತಾ ಹೋದಂತೆ ನಮಗೆ ಈ ರೀತಿ ಆ ಸಮಸ್ಯೆಯನ್ನು ಬಿಡಿಸಿ ಕೊನೆಗೆ ಬರ್ತಕ್ಕಂತಹ ಉತ್ತರ ಏನಂತಂದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ thirty minus ten is equal to twenty. So ಚಿತ್ರದಲ್ಲಿ ಎ ಸಿ ಬಿ ಒಂದು ಅರ್ಧ ವೃತ್ತಖಂಡ, ಎ ಬಿ is equal to ಹತ್ತು ಸೆಂಟಿಮೀಟರ್ ಮತ್ತು ಎ ಸಿ is equal to ಆರು ಸೆಂಟಿಮೀಟರ್. ಅರ್ಧ ವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ತಾವು ಚಿತ್ರವನ್ನು ನೋಡ್ತಾ ಇದ್ದೀರಿ, ಆ ಚಿತ್ರವನ್ನು ನೋಡಿಕೊಂಡು ಸೊ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡಬೇಕಾಗತ್ತೆ. ಸೊ ಇಲ್ಲಿ ನಮಗೆ ಯಾವ ರೀತಿ ಸಮಸ್ಯೆಯನ್ನು ಬಿಡಿಸ್ಬೋದು ಅನ್ನೋದನ್ನು ನೋಡೋಣ. ಕೋನ A C B is equal to ninety degree ಆದರೆ B C is equal to square root of A B square minus A C square. So ಆ ಸೂತ್ರದಲ್ಲಿ ಬೆಲೆಗಳನ್ನು ನಮೂದಿಸಿದಾಗ ಎಂಟು ಸೆಂಟಿಮೀಟರ್ ಉತ್ತರ ಬರುತ್ತೆ. ಅರ್ಧ ವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣ is equal to ಅರ್ಧ ವೃತ್ತದ ವಿಸ್ತೀರ್ಣ ಮೈನಸ್ ತ್ರಿಕೋನ ಎ ಸಿ ಬಿಯ ವಿಸ್ತೀರ್ಣ. ಸೊ ಹಾಗಾದರೆ ಬೆಲೆಗಳನ್ನು ಸೂತ್ರದ ಸೂತ್ರವನ್ನು ನೋಡೋಣ. ಅರ್ಧ ವೃತ್ತದ ವಿಸ್ತೀರ್ಣ one by two pi r square ಮತ್ತು ತ್ರಿಕೋನ ಎ ಸಿ ಬಿಯ ವಿಸ್ತೀರ್ಣದ ಸೂತ್ರ one by two B H. So ಬೆಲೆಗಳನ್ನೆಲ್ಲವುಗಳನ್ನು ಅದರಲ್ಲಿ ನಮೂದಿಸಿದಾಗ ಬರ್ತಕ್ಕಂಥ ಉತ್ತರ ಹದಿನೈದು ಪಾಯಿಂಟ್ ಎರಡು ಎಂಟು ಸ್ಕ್ವೇರ್ ಸೆಂಟಿಮೀಟರ್.
ಒಂದು ಪಾತ್ರೆಯು ತಲೆಕೆಳಕಾದ ಶಂಕುವಿನ ಆಕಾರದಲ್ಲಿದೆ. ಅದರ ಎತ್ತರ ಎಂಟು ಸೆಂಟಿಮೀಟರ್ ಮತ್ತು ತೆರೆದ ಮೇಲ್ಭಾಗದ ತ್ರಿಜ್ಯವು ಐದು ಸೆಂಟಿಮೀಟರ್ ಇದೆ. ಅದರ ಅಂಚಿನವರೆಗೆ ಪೂರ್ಣವಾಗಿ ನೀರನ್ನು ತುಂಬಿದೆ. ಈ ಪಾತ್ರೆಯಲ್ಲಿ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳಾಕಾರ ಸೀಸದ ಗುಂಡುಗಳನ್ನು ಹಾಕಿದಾಗ ನಾಲ್ಕನೇ ಒಂದು ಭಾಗದಷ್ಟು ನೀರು ಹೊರಚೆಲ್ಲುತ್ತದೆ. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳಗಳು ಎಷ್ಟು ಅಂತಕ್ಕಂಥದ್ದು. ಸೊ ಇಲ್ಲಿ ಚಿತ್ರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಹೌದಾ? ಸೀಸದ ಗೋಳಗಳ ಸಂಖ್ಯೆ is equal to one by four into ಶಂಕುವಿನ ಘನಫಲ ಡಿವೈಡ್ ಬೈ ಗೋಳದ ಘನಫಲ. ಸೊ ಆ ಶಂಕುವಿನ ಘನಫಲದ ಸೂತ್ರ one by three pi R one square H ಮತ್ತು ಗೋಳದ ಘನಫಲದ ಸೂತ್ರ four by three pi R two cube. So ಬೆಲೆಗಳನ್ನೆಲ್ಲವುಗಳನ್ನು ಅದರಲ್ಲಿ ನಮೂದಿಸಿದಾಗ ಬರ್ತಕ್ಕಂಥ ಉತ್ತರ ಒಂದು ನೂರು. ವರ್ಗ ಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧಗೋಳವನ್ನು ಕೊರೆಯಲಾಗಿದೆ. ವರ್ಗಘನದ ಅಂಚಿನ ಉದ್ದಕ್ಕೂ ಅರ್ಧಗೋಳದ ವ್ಯಾಸ ಏಳು ಸೆಂಟಿಮೀಟರ್ಗೆ ಸಮನಾಗಿದ್ದರೆ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ನಾವು ಚಿತ್ರ ಬರುತ್ತೆ. ಸೊ ಅರ್ಧಗೋಳದ ವ್ಯಾಸ ಇಸ್ಕೊಂಡು ಘನದ ಅಂಚಿನ ಉದ್ದ ಇಸ್ಕೊಂಡು ಏಳು ಸೆಂಟಿಮೀಟರ್. ಸೊ ಬೆಲೆಗಳನ್ನು ನಮೂದಿಸಿದಾಗ ಈ ರೀತಿಯಾಗಿ ಘನದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ ಬೆಲೆಗಳನ್ನು ಸೂತ್ರಗಳನ್ನು ಉಪಯೋಗಿಸಿಕೊಂಡು ಸೊ ಲೆಕ್ಕಿಸಿದಾಗ ನಮ್ಗೆ ಬರ್ತಕ್ಕಂಥ ಉತ್ತರ ಮೂರುನೂರ ಮೂವತ್ತೆರಡು ಪಾಯಿಂಟ್ ಐದು square centimetre. Square root of ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಇದು ಸಾಧಿಸ್ತಕ್ಕಂಥದ್ದು ಏನಿದೆ ಪ್ರಶ್ನೆ ಭಾಳ ಸರಿ ಪರೀಕ್ಷೆಯಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇಂಥವುಗಳನ್ನು ಮಕ್ಕಳು ತಯಾರಿ ಮಾಡಬೇಕು. ಪ್ರಮೇಯಗಳನ್ನು ಭಾಳ ಚೆನ್ನಾಗಿ ತಯಾರಿ ಮಾಡಬೇಕು. ಒಂದು ಅಥವಾ ಎರಡು ಪ್ರಮೇಯಗಳ ಬರ್ತಕ್ಕಂಥದ್ದು ಗ್ಯಾರಂಟಿ ಇದೆ. So square root of five ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. Square root of five is to a by b. A ಮತ್ತು ಬಿ ಸಹ ಅವಿಭಾಜ್ಯಗಳು. B not equals to zero. ಎರಡೂ ಕಡೆ ವರ್ಗ ಮಾಡಿದಾಗ ಐದು is to a square by b square, ಐದು b square is to a square. ಆದ್ದರಿಂದ ಫೈವ್ ಎ ಸ್ಕ್ವೇರನ್ನು ಭಾಗಿಸುತ್ತದೆ, ಐದು ಎಯನ್ನು ಕೂಡ ಭಾಗಿಸುತ್ತದೆ. ಸೊ ಎಲ್ಲವುಗಳನ್ನು ಗಮನಿಸಿದಾಗ ಬರ್ತಕ್ಕಂತಹ ಉತ್ತರ ನೋಡೋಣ. ಆದ್ದರಿಂದ ಸ್ಕ್ವೇರ್ ರೂಟ್ ಆಫ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ನಾವು ನೋಡ್ಬೋದು. ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎ ಡಿ ಸಿ ಮತ್ತು ಕೋನ ಬಿ ಎ ಸಿ ಆಗುವಂತೆ ಡಿ ಯು ಬಿ ಸಿ ಬಾಹುವಿನ ಮೇಲಿನ ಬಿಂದುವಾಗಿದೆ. ಆಗ A B into A C is to A D into B C ಎಂದು ಸಾಧಿಸಿ ಅಂತಕ್ಕಂಥದ್ದು. ಸೊ ಈ ರೀತಿ ಸಾಧಿಸ್ತಕ್ಕಂಥದ್ದನ್ನು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದನ್ನು ಮಕ್ಕಳೆಲ್ಲರೂ ತಯಾರಿ ಮಾಡ್ಕೊಳ್ಬೇಕು. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ ಎಂದು ಸಾಧಿಸಿ. ಸೊ ಈ ರೀತಿಯಾಗಿ ನಾವು ದತ್ತ, ಸಾಧನೀಯ, ರಚನೆ, ಸಾಧನೆ ಈ ರೀತಿಯಾಗಿ ಇದನ್ನು ಮಾಡಬೇಕಾಗುತ್ತೆ. ಸೊ ಮುಂದಿನ ಪ್ರಶ್ನೆ, square root of one plus sine theta divide by one minus sine theta plus square root of one minus sine theta divide by one plus sine theta is equal to two sec theta ಎಂದು ಸಾಧಿಸಿ ಅಂತಕ್ಕಂಥದ್ದು. ಸೊ ಇವುಗಳಲ್ಲಿ ಬೆಳೆ ಬೆಲೆಗಳನ್ನು ನಮೂದಿಸಿದಾಗ ಸೊ ಈ ರೀತಿಯಾಗಿ ನಾವು ಬಿಡಿಸಿ ಏನು ಮಾಡಬೇಕು, ಅದನ್ನು ಸಾಧಿಸಿ ತೋರಿಸ್ಬೇಕು. ಅಥವಾ square root of three plus one into three minus cot thirty degree is equal to tan cube sixty degree minus two sine sixty degree ಎಂದು ಸಾಧಿಸಿ. ಸೊ ಈ ರೀತಿಯಾಗಿ ಬೆಲೆಗಳನ್ನೆಲ್ಲವುಗಳನ್ನು ಅದರಲ್ಲಿ ನಮೂದಿಸಿ ಲೆಕ್ಕಿಸಿದಾಗ two square root of three ಆಗುತ್ತೆ. ಅದೇ ರೀತಿಯಾಗಿ tan cube sixty degree minus two sine sixty degree ಇದರ ಬೆಲೆ two square root of three ಆಗುತ್ತೆ. ಸೊ ಎಲ್ಲವುಗಳನ್ನು ಲೆಕ್ಕಿಸಿದಾಗ square root of three plus one three minus cot thirty degree is equal to tan cube sixty degree minus two sine sixty degree. So ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯತಕ್ಕಂಥದ್ದು. ಸೊ ಬೆಲೆಗಳನ್ನು ನೀಡಲಾಗಿದೆ, ವರ್ಗಾಂತರ ಮತ್ತು ಆವೃತ್ತಿಯನ್ನು. ಸೊ ಅವುಗಳನ್ನು ಉಪಯೋಗ ಮಾಡಿಕೊಂಡು ಸರಾಸರಿಯನ್ನು ಕಂಡುಹಿಡಿಯಬೇಕಾಗುತ್ತೆ. ಈ ರೀತಿಯಾಗಿ ನಾವು ಸರಾಸರಿಯನ್ನು ಕಂಡುಹಿಡಬೇಕು. ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ನೀಡಿರ್ತಕ್ಕಂಥ ನೀಡಿರ್ತಕ್ಕಂಥ ದತ್ತಾಂಶಗಳನ್ನು ನೋಡ್ರಿ, ವರ್ಗಾಂತರ ಮತ್ತು ಆವೃತ್ತಿ ನೀಡಲಾಗಿದೆ. ಸೊ ಮಧ್ಯಾಂಕವನ್ನು ಕಂಡುಹಿಡಿಯತಕ್ಕಂಥ ಪ್ರಶ್ನೆಯನ್ನು ಅಲ್ಲಿ ನೀಡಲಾಗಿದೆ. N is to thirty eight. So ಬೆಲೆಗಳನ್ನೆಲ್ಲವುಗಳನ್ನು ನಮೂದಿಸಿದಾಗ ಬರ್ತಕ್ಕಂಥ ಉತ್ತರ ಎಷ್ಟು ಅಂತಂದರೆ ನಲವತ್ತೆಂಟು. ಸೊ ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕಗಳ ಪ್ರಶ್ನೆಗಳು. ಒಂದು ಪ್ರಶ್ನೆ ಪತ್ರಿಕೆ ಒಟ್ಟು ಹತ್ತು ಹದಿನೈದು ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಯು ಪ್ರಶ್ನೆಯ ಸಂಖ್ಯೆಗಳಷ್ಟೇ ಅಂಕಗಳನ್ನು ಹೊಂದಿರುತ್ತದೆ. ಧನ್ಯಾಳು ಮೊದಲು ಮೊದಲ ನಾಲ್ಕು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿ ನಂತರ ಎರಡು ಪ್ರಶ್ನೆಗಳಿಗೆ ಉತ್ತರಿಸದೆ ಮುಂದಿನ ಎಲ್ಲ ಪ್ರಶ್ನೆಗಳ ಸರಿ ಉತ್ತರಗಳನ್ನು ನೀಡಿದ್ದಾಳೆ. ಅವಳು ಗಳಿಸಿದ ಒಟ್ಟು ಅಂಕಗಳನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ನಾವು ಸಮಸ್ಯೆಯನ್ನು ಬಿಡಿಸಬೇಕಾಗುತ್ತೆ. ಮೇಲಿನದು ಒಂದನೇ ವಿಧಾನ ಆದರೆ ಇದು ಎರಡನೇ ವಿಧಾನ. ಯಾವ ಬೇಕಾದ ವಿಧಾನದಿಂದ ಏನು ಮಾಡ್ಬೋದು, ನಾವು ಉತ್ತರವನ್ನು ಬಿಡಿಸ್ಬೋದು. ಒಂದು ಸಮಾಂತರ ಶ್ರೇಣಿಯ ಏಳನೇ ಪದವು ಅದರ ಎರಡನೇ ಪದದ ನಾಲ್ಕರಷ್ಟಿದೆ ಮತ್ತು ಶ್ರೇಣಿಯ ಹನ್ನೆರಡನೇ ಪದವು ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ಹಾಗಾದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಇದು ಸಹ ಭಾಳ ಸರಿ ಎಕ್ಸಾಮ್ದಲ್ಲಿ ಕೇಳಿರ್ತಕ್ಕಂಥ ಮತ್ತು ರಿಪೀಟ್ ಆಗಿರ್ತಕ್ಕಂಥ question. Same type of questions will be asked in the exams. So ಈ ರೀತಿಯಾಗಿ ಸಮಸ್ಯೆಯನ್ನು ನಾವು ಬಿಡಿಸಬೇಕಾಗತ್ತೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷಾಕ್ರಮದಿಂದ ಪರಿಹಾರಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. X minus x minus y equal to two, two x plus y equal to seven. So ಈ ರೀತಿಯಾಗಿ ಸಮಸ್ಯೆಗಳನ್ನು ಬಿಡಿಸಬೇಕು. ಸೊ ಅದಕ್ಕೆ ಒಂದು ಗ್ರಾಫ್ ಸಹ ಈ ರೀತಿ ಬಿಡಿಸಬಹುದು. ಮುಚ್ಚಿದ ಸಿಲಿಂಡರ್ ಆಕಾರದ ಒಂದು ತೊಟ್ಟಿಯ ಗರಿಷ್ಠ ಘನಫಲವು ಆರು ಸಾವಿರದ ಒಂದುನೂರ ಅರವತ್ತು ಕ್ಯೂಬಿಕ್ ಮೀಟರ್ ಆಗಿದೆ. ಇದರ ವೃತ್ತಾಕಾರದ ಪಾದವ್ಯಾಸವು ಇಪ್ಪತ್ತೆಂಟು ಮೀಟರ್. ಈ ತೊಟ್ಟಿಯ ಮೇಲ್ಮೈಗೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ ರೂಪಾಯಿ ಐದರಂತೆ ತಗುಲುವ ವೆಚ್ಚವನ್ನು ಲೆಕ್ಕ ಮಾಡಿ ಅಥವಾ ಕಂಡುಹಿಡಿರಿ ಅನ್ನುವಂಥದ್ದು.
ಸೊ ಸಿಲಿಂಡರ್ ಘನಫಲ ಎಷ್ಟಿದೆ ಅಂತ ಆರು ಸಾವಿರದ ಒಂದೂರ ಅರವತ್ತು ಕ್ಯೂಬಿಕ್ ಮೀಟರ್ ಇದೆ. ಸೊ ಸೂತ್ರವನ್ನು ಬಳಸಿ ಈ ರೀತಿ ನಾವು ಏನು ಮಾಡಬೇಕು, ಅದನ್ನು ಲೆಕ್ಕಿಸಿ ಉತ್ತರವನ್ನು ಕಂಡುಹಿಡಿಯಬೇಕಾಗುತ್ತೆ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi r into bracket r plus h. So h ಹತ್ತು ಮೀಟರ್ ಆದರೆ ವಿಸ್ತೀರ್ಣ ಎಷ್ಟಾಗುತ್ತೆ ಅಂತಂದರೆ ಎರಡು ಸಾವಿರದ ಒಂದೂರ ಹನ್ನೆರಡು ಸ್ಕ್ವೇರ್ ಮೀಟರ್ ಆಗುತ್ತೆ. ಬಣ್ಣ ಹಚ್ಚಲು ತಗಲುವ ವೆಚ್ಚ ಎರಡು ಸಾವಿರದ ಒಂದೂರ ಹನ್ನೆರಡು ಗುಂಡ್ಲ ಐದು ಹತ್ತು ಸಾವಿರದ ಐದುನೂರ ಅರವತ್ತು ರೂಪಾಯಿಗಳ ಮೌಲ್ಯ ಆಗುತ್ತೆ. ಚಿತ್ರದಲ್ಲಿ B D is equal to sixty sixty meter ಆದಾಗ D E, E C, A C ಮತ್ತು ಎ ಬಿಗಳ ಉದ್ದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. Square root of three is to one point seven ಎಂದು ತೆಗೆದುಕೊಳ್ಳಿ ಅನ್ನುವಂಥದ್ದು. ಸೊ ಬೆಲೆಗಳನ್ನು ಚಿತ್ರವನ್ನು ನೋಡ್ತಾ ಇದ್ರಿ, ಆ ಚಿತ್ರವನ್ನು ನೋಡಿ ಬೆಲೆಗಳನ್ನು ಸೂತ್ರದಲ್ಲಿ ನಮೂದಿಸಿ ನೋಡಿದಾಗ ಸೊ ಈ ರೀತಿಯಾಗಿ ಇದನ್ನು ಬಿಡಿಸಬೇಕಾಗತ್ತೆ ನಾವು. ಸೊ ಈ ರೀತಿಯಾಗಿ ಆ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾಗುತ್ತೆ. ಇನ್ನು ಕೊನೆಯ ಪ್ರಶ್ನೆ, ಐದು ಅಂಕಗಳ ಪ್ರಶ್ನೆ, ಮೂಲ ಸಮಾನ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತಕ್ಕಂಥದ್ದು. ಇದು ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸ್ತಕ್ಕಂಥದ್ದು, ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಒಂದು ಅಥವಾ ಎರಡು ಪ್ರಮೇಯಗಳು ಫಿಕ್ಸ್ ಆಗಿ ಇದ್ದೇ ಇರುತ್ತೆ. ಸೊ ನಿರೂಪಣೆ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತಕ್ಕಂಥದ್ದು. ಅಥವಾ ತ್ರಿಭುಜದ ಒಂದು ಬಾಹುವಿಗೆ ಎಳೆದ ಸಮಾನಾಂತರ ಸಮಾಂತರ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಜಿಸುತ್ತದೆ ಅಥವಾ ವಿಭಾಗಿಸುತ್ತದೆ ಅನ್ನುವಂಥದ್ದು. ಸೊ ಈ ರೀತಿಯಾಗಿ ಇದನ್ನು ನಾವು ಬಿಡಿಸ್ಬೋದು. ಸೊ ದತ್ತ ತ್ರಿಕೋನ ಎ ಬಿ ಸಿಯಲ್ಲಿ ಡಿ ಸಮ ಬಿ ಸಿ, ಸಾಧನೀಯ A D divide by D B is equal to A divide by E C. ರಚನೆ ಡಿ ಸಿ ಮತ್ತು ಇ ಬಿ ಇವುಗಳನ್ನು ಸೇರಿಸಿ ಸೇರಿಸಬೇಕು. ಇ ಎಲ್ ಲಂಬಕೋನ ಎ ಬಿ ಮತ್ತು ಡಿ ಎನ್ ಲಂಬಕೋನ ಎ ಸಿ ಎಳೆಯಬೇಕು. ಸಾಧನೆ ತ್ರಿಕೋನ ಎ ಡಿ ಇನ ವಿಸ್ತೀರ್ಣ ಡಿವೈಡ್ ಬೈ ಬಿ ಡಿ ಇನ ವಿಸ್ತೀರ್ಣ is equal to one by two into A D into E L, one by two into D B into E L. So ಬೆಲೆಗಳನ್ನು ಅದರಲ್ಲಿ ನಮೂದಿಸಲಾಗಿ ತ್ರಿಕೋನ ಎ ಡಿ ಇ ತ್ರಿಕೋನ B D E is equal to A D divide by D B. So ಅದೇ ರೀತಿಯಾಗಿ ತ್ರಿಕೋನ ಎ ಡಿ ಇನ ವಿಸ್ತೀರ್ಣ ಡಿವೈಡ್ ಬೈ ಸಿ ಡಿ ಇನ ವಿಸ್ತೀರ್ಣ one by two into A E into D N, one by two E C into D N. So ಒಟ್ಟು ಸಾಧಿಸಲಾಗಿ ತ್ರಿಕೋನ A D E divide by ತ್ರಿಕೋನ C D E is equal to A E divide by E C. So ಒಟ್ಟಿನಲ್ಲಿ A D divide by D B is equal to A E divide by E C. So ಈ ರೀತಿಯಾಗಿ ಅದನ್ನು ಸಾಧಿಸ್ಬೋದು. ಸೊ ಮುದ್ದು ವಿದ್ಯಾರ್ಥಿಗಳು, ಇಲ್ಲಿವರೆಗೆ ನಾವು ವಾರ್ಷಿಕ ಪರೀಕ್ಷೆಗೆ ಅತಿ ಸಹಾಯಕಾರಿಯಾಗ್ತಕ್ಕಂತಹ ಭಾಳಷ್ಟು ಮೋಸ್ಟ್ ಪ್ರಾಬಬಲ್ ನಮಗೆ ಸಹಾಯಕಾರಿಯಾಗ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಈಗಿನ ಒಂದು ಅವಧಿಯಲ್ಲಿ ಅಭ್ಯಾಸ ಮಾಡಿದ್ವಿ. ಇದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೆ ಪತ್ರಿಕೆ ಮತ್ತೊಂದು ವಿಷಯದೊಂದಿಗೆ ನಾವು ನೀವು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.